ಎಲ್ರಿಗೂ ನಮಸ್ಕಾರ, welcome to the cook book YouTube channel. So ಇವತ್ತಿನ ರೆಸಿಪಿ ಏನಪ್ಪ ಅಂತಂದರೆ ಕಡಲೆಕಾಳು ಹುಳಿ, ಕಡಲೆ ಹುಳಿ ಅಂತಲೂ ಹೇಳ್ತಾರೆ. ತುಂಬ ಸುಲಭವಾದಂಥ ರೆಸಿಪಿ, ತುಂಬ ಕಡಿಮೆ ಸಾಮಗ್ರಿಗಳಲ್ಲಿ ಈ ಒಂದು ರೆಸಿಪಿ ಮಾಡ್ಬೋದು. ತುಂಬ ಜಾಸ್ತಿ ಮಸಾಲೆ ಪದಾರ್ಥ ಏನನ್ನೂ ಬಳಸಿಲ್ಲ, ತುಂಬ ರುಚಿಯಾಗಿರುತ್ತೆ ಮತ್ತು ತುಂಬ ಕಡಿಮೆ ಟೈಮಲ್ಲಿ ಮಾಡ್ಕೊಬೋದು. ಬನ್ನಿ ನೋಡೋಣ ಹೇಗೆ ಮಾಡೋಣ ಅಂತ. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಏನಪ್ಪ ಅಂತಂದರೆ, ಇದರಲ್ಲಿ ಅರ್ಧ ಕಪ್ ಈರುಳ್ಳಿ ಬೇಕಾಗುತ್ತೆ. ಇದರಲ್ಲಿ ನಾನು ಒಂದು ಕಪ್ ಟೊಮ್ಯಾಟೊ ತೊಗೊಂಡಿದ್ದೀನಿ, ರಫಾಗಿ ಚಾಪ್ ಮಾಡಿಕೊಂಡು. ಕೊತ್ತಂಬರಿ ಸೊಪ್ಪು ನೀಟಾಗಿ ವಾಶ್ ಮಾಡಿ ಬಿಡಿಸಿ ಇಟ್ಕೊಂಡಿದ್ದೀನಿ. ಇದು ಅಷ್ಟೇ ನಮಗೆ ರುಬ್ಬಕ್ಕೆ ಬೇಕಾಗುತ್ತೆ. ಸ್ವಲ್ಪ ಅರಿಶಿನ ಬೇಕಾಗುತ್ತೆ, ಅರಿಶಿನ ಜೊತೆ ಸ್ವಲ್ಪ ಉಪ್ಪು ಕೂಡ ಬೇಕಾಗುತ್ತೆ. ಇಲ್ಲಿ ನಾನು ಒಂದು ಎರಡು ಚಮಚದಷ್ಟು ಉಪ್ಪು ತೊಗೊಂಡಿದ್ದೀನಿ. ಆಮೇಲೆ ಬಿಡಿಸಿರೋ ಅಂಥ ಬೆಳ್ಳುಳ್ಳಿ ಒಂದು ಒಂದು ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಕಪ್ ಕಾಯಿ ಬೇಕಾಗುತ್ತೆ. ಇಲ್ಲಿ ನಾನು ರಫಾಗಿ ಚಾಪ್ ಮಾಡ್ಕೊಂಡಿರೋ ಕಾಯಿ ತೊಗೊಂಡಿದ್ದೀನಿ. ಇದು ಅಷ್ಟೇ ನಮಗೆ ರುಬ್ಬಕ್ಕೆ ಬೇಕು. ಸೊ ಹುಣಸೆ ಹಣ್ಣಿನ ಹುಳಿ, ಸೊ ಇದೇ ಮೇನ್ ಇಂಗ್ರೀಡಿಯೆಂಟ್ ಡಿಶ್ಗೆ. ಸ್ವಲ್ಪ ನೆನೆಸಿ ಎತ್ತಿಟ್ಕೊಳ್ಳಿ ಇದನ್ನು. ಇಲ್ಲಿ ನಾನು ಎರಡು ಸ್ಪೂನ್ ಅಕ್ಕಿ, ಎರಡು ಸ್ಪೂನ್ ಬಿಳಿ ಎಳ್ಳು ಮತ್ತು ಒಂದು ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ಇಲ್ಲಿ ನಾನು ಒಂದೂವರೆ ಬಾಳೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಕಡಲೆ ಹುಳಿ ಜೊತೆ ಬಾಳೆಕಾಯಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಮತ್ತು ಅದೇ ಅಲ್ವಾ ಕಾಂಬಿನೇಷನ್, ಅದರಿಂದ. ಸೊ ಇಲ್ಲಿ ಫಸ್ಟ್ ನಾನು ಏನು ಮಾಡಿದ್ದೀನಿ ಅಂದರೆ, ಕುಕ್ಕರ್ಗೆ ಕಡಲೆಕಾಳು ಹಾಕಿ ಫಸ್ಟೇ ಸ್ವಲ್ಪ ಉಪ್ಪು ಅರಿಶಿನ ಹಾಕಿ ಫಸ್ಟೇ ಇದನ್ನು ಬೇಯಿಸಿ ಇಟ್ಕೊಂಡಿದ್ದೀನಿ ನಾನು. ಸೊ ಒನ್ ವಿಷಲ್ ಅಷ್ಟೇ ಕೂಗಿಸ್ಕೊಂಡು ಇಟ್ಕೊಂಡಿರೋದು. ಬಾಳೆಕಾಯಿ ಸೇರಿಸ್ಕೊತಾ ಇದ್ದೀನಿ. ಸೊ ಕಡಲೆಕಾಳು ಮತ್ತು ಬಾಳೆಕಾಯಿ ಬೇಯ್ತಾ ಇರಲಿ. ನಾನಿಲ್ಲಿ ಬಾಳೆಕಾಯಿನ ಯಾಕೆ ಒಟ್ಟಿಗೆ ಕೂಗಿಸ್ಕೊಳ್ಳಿಲ್ಲ ಅಂದರೆ ಬೆಂದೋಗುತ್ತೆ ಇದು. ತುಂಬ ಬೆಂದೋದ್ರೆ ತಿನ್ನೋದಕ್ಕೆ ಚೆನ್ನಾಗಿರಲ್ಲ, ಅದೊಂಥರ ಲಾಸ್ಟಲ್ಲಿ ನಿಮಗೆ ತುಂಬ ಕಲಸೋದಂಗೆ ಆಗುತ್ತೆ. ಅದಕ್ಕೋಸ್ಕರ ಸಪ್ರೇಟಾಗಿ ಆ್ಯಡ್ ಮಾಡ್ಕೋತಾ ಇರೋದು. ಸೊ ಇದಾದಮೇಲೆ ನಾವು ಒಂದು ಒಂದಷ್ಟು ಮಿಶ್ರಣನ ರುಬ್ಬಬೇಕು. ಸೊ ಅದನ್ನು ಮಾಡ್ಕೊಂಬರೋಣ ಬನ್ನಿ ಈಗ. ಸೊ ಹಸಿ ಮಸಾಲೆ ರುಬ್ಬಕ್ಕೂ ಮುಂಚೆ ಒಂದು ಡ್ರೈ ಪೌಡರ್ ಮಾಡ್ಕೊಬೇಕು. ಅಕ್ಕಿ, ಬಿಳಿ ಎಳ್ಳು ಮತ್ತು ಜೀರಿಗೆ ಬಳಸ್ಕೊಂಡು, ಸೊ ಇದು ಮೂರು ಪದಾರ್ಥ ಬಳಸ್ಕೊಂಡು ಒಂದು ಡ್ರೈ ಪುಡಿ ಮಾಡಿ ಎತ್ತಿಟ್ಕೊಬೇಕಾಗುತ್ತೆ. ಸೊ ನೋಡಿ, ಇದನ್ನೆಲ್ಲನೂ ಸೇರಿಸಿ ನಾನು ಮಿಕ್ಸರ್ ಜಾರ್ಗೆ ಹಾಕಿ ಈ ಥರ ಪುಡಿ ಮಾಡ್ಕೋತೀನಿ. ಪುಡಿ ನೋಡಿ ಹೇಗಿರುತ್ತೆ. ಈ ಪುಡಿ ನಾವು ಲಾಸ್ಟಲ್ಲಿ ಬಳಸಬೇಕಾಗತ್ತೆ. ಕಡಲೆ ಹುಳಿ ಅದು ಎಲ್ಲ ಬೆಂದು ಲಾಸ್ಟಲ್ಲಿ ಇದನ್ನು ಬಳಸ್ಕೋಬೇಕಾಗತ್ತೆ. ನೋಡಿ, ಈ ಥರ ಆಗಿರ್ಬೇಕು ಆ ಪುಡಿ. ಇದಾದಮೇಲೆ ನೆಕ್ಸ್ಟು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕೋಬೇಕು. ನಾನಿಲ್ಲಿ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕಿದ್ಮೇಲೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ಅರ್ಧ ಕಪ್ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಇದು ಫ್ರೈ ಮಾಡ್ಕೊಳ್ಳಿ ಸ್ವಲ್ಪ ಚೆನ್ನಾಗಿ. ಈರುಳ್ಳಿ ಹಾಕೊಂಡ್ಮೇಲೆ ನಾವು ಬೆಳ್ಳುಳ್ಳಿ ಹಾಕೋಬೇಕು. ಸೊ ಇದಾದಮೇಲೆ ಬೆಳ್ಳುಳ್ಳಿ ಹಾಕೋತೀನಿ ನಾನು. ನೋಡಿ, ಇಲ್ಲಿ ಅರ್ಧ ಗೆಡ್ಡೆ ಬೆಳ್ಳುಳ್ಳಿ ಆಗೋಷ್ಟು ಬಿಡಿಸಿಟ್ಕೊಂಡಿದ್ದೀನಿ, ಅದನ್ನು ಹಾಕೋತಾ ಇದ್ದೀನಿ. ಸೊ ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ.
ಇದಾದಮೇಲೆ ರಫಾಗಿ ಚಾಪ್ ಮಾಡಿ ಇಟ್ಕೊಂಡಿದ್ದಂತಹ ಟೊಮ್ಯಾಟೊ ತೊಗೊಂಡಿದ್ದೀನಿ. ಒಂದೇ ಒಂದು ಟೊಮ್ಯಾಟೊ ತೊಗೊಂಡಿದ್ದೀನಿ ಇಲ್ಲಿ, ಒಂದು ಸಣ್ಣ ಸೈಜ್ ಟೊಮ್ಯಾಟೊ. ಸೊ ಇದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಇದೆಲ್ಲ ಫ್ರೈ ಆದಮೇಲೆ ಸ್ವಲ್ಪ ತಣ್ಣಗಾಗಬೇಕಿದ್ದು, ಇದು ಸೈಡಲ್ಲಿ ಇಟ್ಕೊಳ್ಳಿ. ಈಗ ರುಬ್ಬಕ್ಕೆ ನಾವು ತೆಂಗಿನಕಾಯಿ ಇತ್ತಲ್ಲ, ತೆಂಗಿನಕಾಯಿನ ನಾನು ಸ್ವಲ್ಪ ತೆಂಗಿನ ತುರಿನ ಮಾಡಿ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಈಗ ಕೊತ್ತಂಬರಿ ಸೊಪ್ಪು ಒಂದು ಕಪ್ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಮಿಶ್ರಣ, ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮ್ಯಾಟೊ. ಸೊ ಇದು ಸ್ವಲ್ಪ ತಣ್ಣಗಾದ್ಮೇಲೆ ನಾನು ಇದನ್ನು ಮಿಕ್ಸರ್ ಜಾರ್ಗೆ ಹಾಕೋತಾ ಇದ್ದೀನಿ. ಸೊ ಇದನ್ನು ನಾವು ನೀಟಾಗಿ ರುಬ್ಬಬೇಕು. ನೋಡಿ, ಈ ಥರ ರುಬ್ಕೊಂಬಂದಿದ್ದೀನಿ ಮಸಾಲೆನ. ಸೊ ಇದೇ ಮಸಾಲೆಗೆ ನಾನು ಇಲ್ಲಿ ಎರಡು ಸ್ಪೂನಷ್ಟು ಬೇಳೆ ಸಾಂಬಾರು ಪುಡಿ ಹಾಕೋತಾ ಇದ್ದೀನಿ. ಸೊ ಬೇಳೆ ಸಾಂಬಾರು ಪುಡಿ ಬದಲು ನೀವು ಮಟನ್ ಸಾಂಬಾರು ಪುಡಿನೂ ಹಾಕೋಬೋದು, ರುಚಿ ಇನ್ನೂ ಚೆನ್ನಾಗಿರುತ್ತೆ. ಸೊ ನೋಡಿ, ಇದು ಬಾಳೆಕಾಯಿ ಮತ್ತು ಕಡಲೆಕಾಳು ನಾನು ಬೇಯೋಕ್ಕಿಟ್ಟಿದ್ದೆ ಅಲ್ವಾ. ಸೊ ಇವಾಗ ಸ್ವಲ್ಪ ಅದು ಲೋ ಫ್ಲೇಮಲ್ಲಿ ನಾನು ಅದನ್ನ ಬೇಯಿಸೋಕ್ಕಿಟ್ಟಿದ್ದೆ, ಅದನ್ನು ತೋರಿಸ್ತಾ ಇದ್ದೀನಿ ನಿಮಗೆ. ಅದು ಬೇಯ್ತಾ ಇದೆ. ಇವಾಗ ಇದಕ್ಕೆ ಹಸಿ ಮಸಾಲೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಸಿ ಮಸಾಲೆ ಆ್ಯಡ್ ಮಾಡಿಕೊಂಡು ಸೊ ಈ ಮಸಾಲೆ ಹಾಕೊಂಡ್ಮೇಲೆ ನೀಟಾಗಿ ಅದನ್ನು ಒಂದು ಸತಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ನೀಟಾಗಿ ಮಿಕ್ಸ್ ಮಾಡಾದಮೇಲೆ ಇದು ಒಂದು ಎರಡರಿಂದ ಮೂರು ಕುದಿ ನೀಟಾಗಿ ಕುದೀಲಿ. ಸೊ ಈಗ ನಮ್ಮ ಮನೇಲಿ ಸ್ವಲ್ಪ ಬಟಾಣಿ ಇತ್ತು, ಬೇಯಿಸ್ಕೊಂಡಿರೋ ಬಟಾಣಿ, ಅದನ್ನು ನಾನು ಹಾಕೋತಾ ಇದ್ದೀನಿ. ಇದು ಒಂದು ಆಪ್ಷನ್, ಇದನ್ನು ನೀವು ಸ್ಕಿಪ್ ಮಾಡ್ಬೋದು. ನಿಮ್ಮ ಮನೇಲಿ ಬಟಾಣಿ ಇಲ್ಲ ಅಂದರೆ ಪರವಾಗಿಲ್ಲ. ರುಚಿಗೆ ನೋಡ್ಕೊಂಡು ಉಪ್ಪು ಹಾಕೋತಾ ಇದ್ದೀನಿ. ಸೊ ಈ ಟೈಮಲ್ಲಿ ಎಷ್ಟು ಬೇಕಾಗುತ್ತೆ ಅಷ್ಟು ಉಪ್ಪು ಸೇರಿಸ್ಕೊಳ್ಳಿ. ಸೊ ನೀಟಾಗಿ ಎಲ್ಲನೂ ಬಾಡಿಸ್ಕೊಂಡು ಒಂದೆರಡು ಕುದಿ, ನಾನು ಮುಂಚೆನೇ ಹೇಳ್ದಾಗೆ ಒಂದೆರಡು ಕುದಿ ಸಾಕು. ಆಗ ಮುಂಚೆನೇ ನಾನು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನ ನೆನೆಯೋಕೆ ಹಾಕಿ ಸ್ವಲ್ಪ ರಸ ಬಿಡೋ ಅಷ್ಟು ನೆನ್ಸೋಕೆ ಬಿಟ್ಟಿದ್ದೆ. ಸೊ ಈಗ ಹುಣಸೆ ಹುಳಿನ ಹಾಕೋತಾ ಇದ್ದೀನಿ. ಸೊ ಹುಣಸೆ ಹುಳಿನೇ ಈ ಡಿಶ್ಗೆ ಮೇನ್ ಇಂಗ್ರೀಡಿಯೆಂಟ್. ಸೊ ಇದಾದಮೇಲೆ ಬಾಳೆಕಾಯಿ ನೋಡಿ ಎಷ್ಟು ನೀಟಾಗಿ ಬೆಂದಿದೆ. ಸೊ ಬಾಳೆಕಾಯಿ ಇಷ್ಟು ಬೆಂದರೆ ಸಾಕು, ತುಂಬ ಬೆಂದೋದ್ರೆ ಅದು ಕಲಿಸ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಇಷ್ಟು ಕನ್ಸಿಸ್ಟೆನ್ಸಿ ಇರಲಿ. ಸೊ ಇದಾದಮೇಲೆ ಸೊ ಇದಾದಮೇಲೆ ಅಕ್ಕಿ, ಜೀರಿಗೆ ಮತ್ತು ಬಿಳಿ ಎಳ್ದು ಪೌಡರ್ ಏನು ಮಾಡ್ಕೊಂಡು ಇಟ್ಕೊಂಡಿದ್ವಿ ನಾವು ಮುಂಚೆನೇ, ಆ ಪೌಡರ್ನ ಇವಾಗ ಸೇರಿಸೋ ಟೈಮ್. ಸೊ ಇದನ್ನು ಹಾಕ್ಕೊಳ್ಳೋದ್ರಿಂದ ಗೊಜ್ಜಿನ ಕನ್ಸಿಸ್ಟೆನ್ಸಿ ತುಂಬ ಚೆನ್ನಾಗಾಗುತ್ತೆ. ಅಕಸ್ಮಾತ್ ಏನಾದರೂ ನಿಮ್ಮ ಗೊಜ್ಜು ನೀರು ಬಿಟ್ಕೊಂಡಿರೋ ಥರ ಆದರೆ ಈ ಪುಡಿ ಹಾಕಿದ ತಕ್ಷಣ ಅದೊಂದು ಒಳ್ಳೆ ಹದಕ್ಕೆ ಬರುತ್ತೆ. ಸೊ ನೋಡ್ತಾ ಇರ್ಬೋದು ನೀವೇ ಹೆಂಗೆ ಅದ್ರದ್ದು ಕನ್ಸಿಸ್ಟೆನ್ಸಿ ಚೇಂಜ್ ಆಯ್ತಂತ. ಸೊ ಇದಾದಮೇಲೆ ಒಂದು ಸಿಂಪಲ್ ಒಗ್ಗರಣೆ ಕೊಡೋಣ ನಮ್ಮ ಗೊಜ್ಜಿಗೆ. ಸೊ ಎಣ್ಣೆ ಕಾದ್ಮೇಲೆ ನಾನು ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ ಮತ್ತು ಕರಿಬೇವು ಹಾಕೋತಾ ಇದ್ದೀನಿ. ಅಷ್ಟೇ. ಈ ಒಗ್ಗರಣೆನ ಗೊಜ್ಜಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ರೆ ರೆಡಿ ಆಗೋಯ್ತು ಕಡಲೆ ಹುಳಿ. ಅಷ್ಟೇ, ತುಂಬ ಈಸಿ ರೆಸಿಪಿ, ತುಂಬ ಕಡಿಮೆ ಸಾಮಗ್ರಿಯಲ್ಲಿ ಮಾಡೋವಂಥದ್ದು. ನಿಮಗೆ ಈ ಒಂದು ರೆಸಿಪಿ ಇಷ್ಟ ಆದರೆ ಟ್ರೈ ಮಾಡಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗೆ ಬಂತು ಅಂತ. ಲೈಕ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.